ಆಶ್ರಯ ಬಡಾವಣೆಯಲ್ಲಿ ಗಾಂಜಾ ಮದ್ಯ ವಶಕ್ಕೆ ಪಡೆದ ಅಬಕಾರಿ ಇಲಾಖೆ. ಮೂವತ್ತೆಂಟು ಗ್ರಾಂ ಗಾಂಜಾ ವಶಕ್ಕೆ ಪಡೆದ ಅಬಕಾರಿ ಪೊಲೀಸರು. ಹೌದು ವೀಕ್ಷಕರೇ, ಚಿಂತಾಮಣಿ ನಗರದ ಆಶ್ರಯ ಬಡಾವಣೆಯ ಮನೆಯೊಂದರ ಮೇಲೆ ಅಬಕಾರಿ ಪೊಲೀಸರು ದಾಳಿ ನಡೆಸಿ ಮದ್ಯದ ಪ್ಯಾಕೆಟ್ಗಳು ಮತ್ತು ಗಾಂಜಾವನ್ನ ವಶಪಡಿಸಿಕೊಂಡಿದ್ದಾರೆ. ಎಸ್ ಆಶ್ರಯ ಬಡಾವಣೆಯ ರತ್ನಮ್ಮ ಎಂಬುವರ ಮನೆಯಲ್ಲಿ ಅಕ್ರಮವಾಗಿ ಮದ್ಯ ಮಾರಾಟ ನಡೆಯುತ್ತಿದೆ ಎಂದು ಬಡಾವಣೆಯ ನಿವಾಸಿಗಳು ನೀಡಿದ ದೂರಿನ ಮೇರೆಗೆ ಅಬಕಾರಿ ಪೊಲೀಸರು ನ್ಯಾಯಾಲಯದ ವಾರೆಂಟ್ ಪಡೆದು ದಾಳಿ ನಡೆಸಿದರು. ರತ್ನಮ್ಮನ ಮನೆ ಬಾಗಿಲು ಹಾಕಿದ್ದು, ದೂರವಾಣಿ ಮೂಲಕ ಅವರನ್ನ ಸ್ಥಳಕ್ಕೆ ಕರೆಸಿ ನ್ಯಾಯಾಲಯದ ವಾರೆಂಟ್ ತೋರಿಸಿ ಶೋಧನೆಗೆ ಸಹಕರಿಸಲು ಕೋರಿದಾಗ ಒಪ್ಪಿಕೊಂಡರು. ಮನೆಯನ್ನ ತಪಾಸಣೆ ನಡೆಸಿದಾಗ ಒಂಬತ್ತು ಐವಾರ್ಡ್ಸ್ ಟೆಟ್ರಾ ವಿಸ್ಕಿ ಪ್ಯಾಕೆಟ್ಗಳು ದೊರೆತಿವೆ. ಮನೆಗೆ ಹೊಂದಿಕೊಂಡಿರುವ ಕುರಿದೊಡ್ಡಿಯಲ್ಲಿ ಬಿಳಿಯ ಬಣ್ಣದ ಕವರ್ನಲ್ಲಿ ಎಲೆ, ಬೀಜ, ಕಾಂಡದಿಂದ ಕೂಡಿದ್ದು ವಾಸನೆ ಬರುತ್ತಿತ್ತು. ಪರಿಶೀಲನೆ ನಡೆಸಿದಾಗ ಒಣಗಾಂಜಾ ಎಂದು ಗೊತ್ತಾಗಿದೆ. ತೂಕ ಮಾಡಲಾಗಿ ಮೂವತ್ತೆಂಟು ಗ್ರಾಂ ಇತ್ತು. ಅಕ್ರಮವಾಗಿ ಮಾರಾಟ ಮಾಡಲು ಇಟ್ಟುಕೊಂಡಿರುವುದಾಗಿ ಒಪ್ಪಿಕೊಂಡಿದ್ದಾರೆ. ಮಾರಾಟಕ್ಕೆ ಯಾವುದೇ ಪರವಾನಗಿ ಸಹ ಇರಲಿಲ್ಲ ಎಂದು ಎಫ್ಐಆರ್ನಲ್ಲಿ ತಿಳಿಸಿದೆ. ಅಬಕಾರಿ ಕಾನೂನಿನಂತೆ ಪೊಲೀಸರು ಠಾಣೆಯಲ್ಲಿ ದೂರು ದಾಖಲಿಸಲಾಗಿದೆ. ಅಬಕಾರಿ D Y S P G S Patil, inspector Manjula, sub inspector Devaraj ಹಾಗೂ ಸಿಬ್ಬಂದಿ ದಾಳಿಯ ತಂಡದಲ್ಲಿದ್ದರು.
ನೀನು ಹೋಗು, ನೀನು.
ಈಗ ಅವರೆಲ್ಲ ಹೊಟ್ಟೋದ್ಮೇಲೆ ವಿಡಿಯೋ.
ಲೈಟ್ ಹಾಕಮ್ಮ ಒಂದು ಸ್ವಲ್ಪ.
ಇಲ್ಲ ಬೇಡ, ಅವ್ರ ಕಡೆ ಒಂದು ತಗೊಂಡು ಬಿಡೋಣ.
ಆಯ್ತು ಆಯ್ತು, ನೋಡಿದ್ವಿ, ಅದು ನೋಡಿದ್ವಿ. ಇದಾಕಿ, ಲೈಟ್ ಹಾಕಿ.
ಸರ್, ನೀವು ಆ ಕಡೆ ಹೋಗಿ ಸರ್.
ಆಚೆ ಕಡೆ ಲೈಟ್ ಹಾಕಮ್ಮ.
ಅಮ್ಮ, ಅವತ್ತು ಲೈಟ್ ಅಮ್ಮ.
ಲೋಪಲೆ ಹೋಗಿ.
ಹಾಂ, ಲೋಪ್ಲೈ.
ಇದೇನಮ್ಮ? ಹ್ಞೂ, ಏ ಸ್ವಲ್ಪ ಸುರೇಶ್, ಸ್ವಲ್ಪ ನೋಡಪ್ಪ. ಚೆಕ್ ಮಾಡಿ, ಚೆಕ್ ಮಾಡಿ ಎಲ್ಲ ಒಂದ್ಸಲ.
ಚೆಕ್ ಮಾಡ್ರಿ ಇಲ್ಲಿ ಲಕ್ಷ್ಮಿ.
ನೋಡಪ್ಪ. ತೆಗೆದು ನೋಡಿ, ಗೊತ್ತಾಗುತ್ತೆ. ನೋಡಿ ನೋಡಿ, ವಿಡಿಯೋ ಮಾಡು. ಅಲ್ಲೊಂದು ಮಾಡಬೇಕಾಗಿತ್ತು. ಇದು ಕೆಳಗೆ ಕೆಳಗೆ ಹಾಕ್ಬಿಡು.
ಕೆಳಗೆ ಕುಂಬರ್ಸಿ ಬಿಡಪ್ಪ.
ಇಲ್ಲ ಇಲ್ಲ, ಬಿಡು, ಕಾಣಿಸೋದಿಲ್ಲ.
ಇದೆ.
ಸರ್, ಎಲ್ಲ ಹೊಡೆದಾಕಿದ್ದಾರೆ
ಹಾಂ ಹಾಂ
ಒಂಬತ್ತು ಪ್ಯಾಕೆಟ್ ಇತ್ತು, ಅದು ತಗೊಂಡಿದ್ದೀವಿ ಸರ್.
ಹಾಂ ಹಾಂ
ನೋಡಿ ಸರ್. ಅಲ್ಲಿ ಕಿಟಕಿ ಎಲ್ಲ ಹೊಡೆದಾಕ್ಬಿಟ್ಟು
ಏ, ಇಲ್ಲಿ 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 ನಾವು
ಹಾಂ ಹಾಂ
ಮನೆಯಲ್ಲಿ ಬಿಸಾಕಿದ್ದಾರೆ. ಅಲ್ಲಿ ಕುರಿಗಳು ಯಾರೂ ಇಲ್ಲ, ಕುರಿಗಳ ಹತ್ರ
ಹಾಂ
ಇದೆ ಸರ್.
ಅವು ಬಿಟ್ಟು ಇಲ್ಲ. ಮೂರು ದಿನದಿಂದ ಅಲ್ಲಿ ಪ್ಯಾಕೆಟ್ ತಂದು ಅಲ್ಲಿ ತೆಗ್ದ ತೆಗ್ಲಾಕಿದ್ದಾರೆ.
ಹಾಂ ಅವು ಕುರಿ ನೀನು ನಿನ್ನೂ ಅಲ್ಲ?
ಹ್ಞೂ, ನನವೇ ಸರ್.
ಶೆಡ್ಡು ಇವ್ರದ್ದು,
ಕುರಿ ನಿನ್ವು ಅಂದಮೇಲೆ
ಹ್ಞೂ ಆಯ್ತು.
ಹ್ಞೂ
ಶೆಡ್ಡು ಇವ್ರದ್ದೇ ಅಲ್ಲ ಮೇಡಮ್.
ಹ್ಞೂ ಹ್ಞೂ
ಶೆಡ್ಡು ನಿಂದೆ.
ಹ್ಞೂ ಹ್ಞೂ
ಆಯ್ತು.
ಎಷ್ಟು ಪಾಕೆಟ್?
ಒಂಬತ್ತು ಪ್ಯಾಕೆಟ್.
ಒಂಬತ್ತು packet ninety M L madam. ತೆಗೆದು ನೋಡ್ರಿ. ಎಲ್ಲಿ ತೊಗೊಂಬಂದಿ ನೀವು?
ನನಗೆ ಗೊತ್ತಿಲ್ಲ ಸರ್, ನನ್ನ ಮಗುವಾನೆ.
ಅವ ಆನೆಗೇನೆ ಎಲ್ಲ ಬಿಡ್ಬೇಡ.
ಅಲ್ಲಮ್ಮ, ನಿಮ್ಮನೇಲಿ ಸಿಕ್ಕಿದೆ ಅಂದ್ರೆ ಗೊತ್ತಿಲ್ಲ
ನೀನು
ನನಗೆ
ಅಂದ್ರೆ ಹೆಂಗೆ?
ಸಿಕ್ಕಿದೆ.
ಗೊತ್ತಿಲ್ಲ ಮೇಡಮ್, ಎಲ್ಲಿ ತಂದಿದ್ದಾರೋ ನನಗೆ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ ಮೇಡಮ್.
ಆಯಮ್ಮ ಹೇಳಿದ್ ನಾನು ಬೇಕಾಗಿ ನಾನು ಸ್ಟೇಷನಲ್ಲಿದ್ದೆ, ಯಾರು ಕಿಟಕಿಯಲ್ಲಿ ಬಿಸಾಕಿದ್ದಾರೆ ಇಲ್ಲಿಗೆ.
ನಾನು ನೋಡು ಹಿಂಗೆ ಹೊಡೆದಿದ್ದಾರೆ, ಹಿಂಗೆ ನೋಡ್ರಿ, ಹಿಂಗೆ ಹೊಡೆದಿದ್ದಾರೆ.
ಆಯ್ತು ಬಿಡ,
ಹೋಗಿ ನಾನು
ಆಯ್ತು ಆಯ್ತು ಆಯ್ತು
ವಿಡಿಯೋ ವಿಡಿಯೋ ಮಾಡ್ತಾ ಇದಾರೆ, ವಿಡಿಯೋ
ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ
ಆಯ್ತು ಆಯ್ತು.
ಮಾಡಿ. ಹಾಂ.
ಯಾಕೆ తెచ్చి తగలేసినారు,
ಅದು ಏನು ಅಭ್ಯಾಸಗಳ ಅದೇನಪ್ಪ.
ఆ ప్యాకెట్ తెచ్చి పారేసినారు.
ನಮ್ಮ ಬಸ್ಸು ಬರೋವರೆಗೂ ಇರಬೇಕಾ? ಮತ್ತೆ ಸೀಸ್ ಮಾಡೋದಾ? ಸೀಸ್ ಮಾಡೋದು ಬೇಡವಾ? ಏ, ಅದು ಅದು ಹಂಗೆ ಇರಲಿ, ಅದ್ರಲ್ಲಿ ಯಾಕೋ.
ಆ ಕವರ್ తెచ్చి ఆడ తగిలేసినారు. ಇಲ್ಲ ಅಲ್ಲ, ನಮ್ಮದು ಆಶ್ರಯ ಬಡಾವಣೆ. ನನ್ನ ನನ್ನ ಹೆಸರು ನಾಗರತ್ನಮ್ಮನು. ಅದೇನೋ ಎಲಿಗಳು ತಂದು ಕುರಿಗಳ ಮನೆಯಲ್ಲಿ ಇಟ್ಟಿದ್ರು. ನನ್ಗೇನು ಎಲಿಯನ್ನು ನನಗೆ ಗೊತ್ತಾಗಿಲ್ಲ. ನನ್ಗೆ ಅವ ನನ್ನ ಅವಮಾನ ಮಾಡಬೇಕು ಅಂತ ಹಿಂಗೆ ಮಾಡ್ತಾಯಿದ್ದಾರೆ. ಆ ಮೀಟ್ರ್ ರೋಡ್ಗೆ ಕೊಡ್ತಾರೆ ಅರ್ಚನೆ ಅಂತ. ಗಾಡಿಗಳಿದ್ದಾವೆ, ಗಾಡಿ ಕಾರ್ಗು ಎಲ್ಲ ರೋಡ್ನಿಂದ ನಿನ್ ನಿಲ್ಲಿಸಿದೆ. ಅದು ಮಾತಾಡೋಕೆ ಹೋದರೆ ಗಲಾಟೆ ಬರ್ತದೆ, ನನ್ನ ಅವಮಾನ ಮಾಡ್ತಾಯಿದೆ.